Good morning, welcome back to my YouTube channel. So ನಾವಿವತ್ತು ಅಜ್ಜಿ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ವಿ. ಬೆಳಗ್ಗೆನೇ nati koli ಸಾರು ಮಾಡೋಕ್ಕೆ ನಮ್ಮ ತಾತ ಆಲ್ರೆಡಿ ಕೋಳಿ ಕುಯ್ದು ಕಟ್ ಮಾಡ್ತಾಯಿದ್ರು. ನಾವು ಎದ್ದೊಳಷ್ಟರಲ್ಲಿ ಆಲ್ರೆಡಿ ಕೋಳಿ ಎಲ್ಲ ಕುಯ್ದು ಕ್ಲೀನಾಗಿ ಹೋಗಿತ್ತು. ಈ ಕಡೆ ನಮ್ಮಮ್ಮ ಮಸಾಲೆಗೆ ತಯಾರು ಮಾಡ್ಕೊತಾಯಿದ್ರು. ಫಸ್ಟು ಕಾಯಿ, ಶುಂಠಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೇ ಚಕ್ಕೆ, ಲವಂಗ, ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಹಸಿಕಾಯಿ ಹಾಕಿರೋದ್ರಿಂದ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ಗೋಸ್ಕರ ಒಣಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀವಿ. ಮಸಾಲೆ ಎಲ್ಲ ಫ್ರೈ ಆದಮೇಲೆ ಜಾರ್ಗೆ ಸ್ವಲ್ಪ ಒಂದೆರಡು ಸ್ಪೂನ್ ಗಸಗಸೆ ಹಾಕ್ಕೊಂಡು ಹುರಿದಿರೋ ಅಂಥ ಮಸಾಲೆನೆಲ್ಲ ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಅದಾದಮೇಲೆ ಅದೇ ಜಾರ್ಗೇನೆ ಟೊಮೆಟೊ, ರೋಸ್ಟ್ ಮಾಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಮಸಾಲೆ ರೆಡಿ ಆಗುತ್ತೆ ಆವಾಗ. ಮಸಾಲೆ ರೆಡಿಯಾಗಿದೆ. ಸೊ ಒಂದು ದೊಡ್ಡ ಪಾತ್ರೆಗೆ ರುಬ್ಬಿರೋಂಥ ಮಸಾಲೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಮಸಾಲೆ ಸಾಂಬಾರು ಪುಡಿ ಎರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಕಟ್ ಮಾಡ್ಕೊಂಡಿರೋ, ತೊಳೆದು ಕಟ್ ಮಾಡ್ಕೊಂಡಿರೋಂಥ ಚಿಕನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು nati koli ಆಗಿರೋದ್ರಿಂದ ನಾವು ಮಂಡ್ಯ ಸ್ಟೈಲಲ್ಲಿ ಇದೇ ಥರನೇ ಮಾಡೋದು. ಸೊ ಆಲ್ರೆಡಿ ಕೋಳಿಲಿ ತುಂಬ ಚರ್ಬಿ ಇದ್ದಿತ್ತು, ನಮ್ಮಮ್ಮ ಅದನ್ನೇ ತೋರಿಸ್ತಾ ಇದ್ದಾರೆ. ಚರ್ಬಿ ಜಾಸ್ತಿ ಇದೆ. ಸೊ ಹಾಗಾಗಿ ನಾವು ಎಣ್ಣೆ ಏನು ಹಾಕ್ತಾಯಿಲ್ಲ, ಬಟ್ nati koliಗೆ ಟೇಸ್ಟ್ ಬರೋಕ್ಕೋಸ್ಕರ ಹುಚ್ಚೆಳ್ಳೆಣ್ಣೆ ಹಾಕ್ತಾಯಿದ್ದೀವಿ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಎರಡು ಬೊಕ್ಸೆ ಅಷ್ಟು ಹುಚ್ಚೆಳ್ಳೆಣ್ಣೆ ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮಿಕ್ಸ್ ಮಾಡಿಕೊಂಡು ಇದು ಒಂದು ಹದಿನೈದು ನಿಮಿಷನಾದರೂ ಮಡಗಬೇಕು, ಚಿಕನ್ ಎಲ್ಲ ಚೆನ್ನಾಗಿ ಮಸಾಲೆ ಹಿಡಿಯೋಕ್ಕೆ. ಸೊ ಅಲ್ಲಿವರೆಗೂ ಇದನ್ನು ಮುಚ್ಚಿ ಮಡಗ್ಬಿಡೋಣ. ನಮ್ಮಮ್ಮ ಇಲ್ಲಿ ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದಾರೆ. ಸೊ ನೋಡ್ತಿರ್ಬೋದು ಆಲ್ರೆಡಿ ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಸೊ ಈಗ ಚೆನ್ನಾಗಿ ಕಾದಿರೋಂಥ ಬಿಸಿ ಬಿಸಿ ನೀರನ್ನ ಹಾಕಿ ಸಾಂಬಾರಿಗೆ ಸ್ಟವ್ ಹಚ್ಚಿ ಇಡೋಣ. ಸೊ ಚೆನ್ನಾಗಿ ಬೇಯಬೇಕು, ಬೇಯೋವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಮುಚ್ಚಳ ಮುಚ್ಚಿ. ಸೊ ನೋಡ್ ನೋಡ್ತಿರ್ಬೋದು ಸಾಂಬಾರು ಕುದೀತಾ ಇದೆ ಈಗ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಸೊ ಸಾಂಬಾರು ಯಾವ ಅಳತೆಲಾಗಿದೆ, ಯಾವ ಇದರಲ್ಲಾಗಿದೆ ಅಂತ ಗೊತ್ತಾಗುತ್ತೆ ಇದರಲ್ಲೇ. ಗಟ್ಟಿಯಾಗಿದ್ದರೆ ಪಕ್ಕದಲ್ಲಿ ಬಿಸಿನೀರು ಮಡಿಕೊಂಡು ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಅಳತೆಲಿ ಹಾಕೋಬೋದು. ನಮ್ಮಮ್ಮ nati koli ಸಾರು ಮಾಡೋದ್ರಿಂದ ಇಷ್ಟು ಮಸಾಲೆಗೆ ಇಷ್ಟು ನೀರು ಕರೆಕ್ಟಾಗಿ ಹಿಡಿಯುತ್ತೆ ಅಂತ ಅವರು ಅಳತೆ ಮಾಡೇ ಹಾಕಿದ್ದಾರೆ ಒಂದೇ ಸಲಿನೇ. ಸೊ ತಿರ್ಗಾ ಏನು ಹಾಕೋ ಅವಶ್ಯಕತೆ ಇರಲ್ಲ ಇಲ್ಲಿ.
ಆಲ್ರೆಡಿ ಸಾಂಬಾರು ಚೆನ್ನಾಗಿ ಮಳ್ತಾ ಇತ್ತು. ಸೊ ನಮ್ಮಮ್ಮ ಇವಾಗ ಸಾಂಬಾರು ಬೆಂದಿದೆಯಾ, ಪೀಸ್ಗಳೆಲ್ಲ ಬೆಂದಿದೆಯಾ ಅಂತ ಚೆಕ್ ಮಾಡ್ತಿದ್ದಾರೆ. ಸೊ ನಾಟಿ ಕೋಳಿಲಿ ಯಾವತ್ತೇ ಆದರೂ ಪೀಸ್ ಬೆಂದಿದೆಯಾ, ಸಾಂಬಾರು ಚೆನ್ನಾಗಾಗಿದೆಯಾ ಅಂದರೆ ಕೋಳಿ ಕಾಲನ್ನ ತಗೊಂಡು ಅದನ್ನ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಬೆಂದಿದೆಯಾ ಬೆಂದಿಲ್ವಾ ಅಂತ. ಸೊ ಈ ಕಡೆ ನಮ್ಮಮ್ಮ ಚಿಕನ್ ಫ್ರೈ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಫಸ್ಟು ಬಾಣಲಿಗೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಈ ಕಡೆ ನನ್ನ ತಂಗಿ ಪೀಸ್ನೆಲ್ಲ ಎತ್ತಿ ಸಪ್ರೇಟ್ ಮಾಡ್ಕೊತಾ ಇದ್ದಾರೆ. ರುಬ್ಬಿರೋಂಥ ಮಸಾಲೆನೇ ಸ್ವಲ್ಪ ಮಡಿಕೊಂಡು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಮಸಾಲೆ ನೀರನ್ನೂ ಹಾಕೋತಾ ಇದ್ದೀವಿ. ಚಿಕನ್ ಸಾರು ಬೆಂದಿರೋ ಸ್ಮೆಲ್ಗೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವಿಲ್ಲಿ ಚಿಕನ್ ಪೀಸ್ ಹುರಿಯೋಕ್ಕೆ ಎಣ್ಣೆ ಏನು ಜಾಸ್ತಿ ಹಾಕೋತಾ ಇಲ್ಲ, ಯಾಕಂದರೆ ಚಿಕನ್ನಲ್ಲೇ ಆಲ್ರೆಡಿ ಚರ್ಬಿ ಇದ್ದಿದ್ದರಿಂದ. ಸೊ ಅದೇ ಎಣ್ಣೆನೇ ನಾವು ಇಲ್ಲಿ ಫ್ರೈಗೂ ಕೂಡ ಹಾಕೋತಾ ಇದ್ದೀವಿ. ನೋಡ್ತಾ ಇರ್ಬೋದು ಯಾವ ಥರ ಎಣ್ಣೆ ಬಿಟ್ಟಿದೆ ಸಾಂಬಾರಲ್ಲಿ ಅಂತ. ಈ ಚರ್ಬಿ ಎಲ್ಲ ಕರಗಿ ಫುಲ್ಲು ಸ ಎಣ್ಣೆ ರೀತಿ ಕನ್ವರ್ಟ್ ಆಗಿದೆ. ನಮ್ಮಮ್ಮ ಅದನ್ನೇ ಎತ್ತಿ ಸ್ವಲ್ಪ ಫ್ರೈಗೂ ಹಾಕೊತಾ ಇದ್ದಾರೆ. ಸೊ ರುಚಿ ಇನ್ನೂ ಚೆನ್ನಾಗಿರುತ್ತೆ ಅಂತ. ಸೊ ನೋಡ್ತಿರ್ಬೋದು ಮಸಾಲೆ ಎಲ್ಲ ಹೇಗೆ ಚೆನ್ನಾಗಿ ಬೆಂದಿದೆ ಅಂತ. ಸೊ ಈ ಟೈಮಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬಿಡೋಣ. ನಮ್ಮಮ್ಮ ಆಲ್ರೆಡಿ ಮೊದಲೇ ಹಾಕಿದ್ರು, ಇವಾಗ ಒಂಚೂರು ಹಾಕೊತಾ ಇದ್ದಾರೆ. ಸೊ ಇದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಬೇಯಿಸಿ ಸಪ್ರೇಟ್ ಮಾಡ್ಕೊಂಡಿರೋಂತಹ ಚಿಕನ್ ಪೀಸಸ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ನಮ್ಮ ಕಡೆ ಎಲ್ಲ ಆಲ್ಮೋಸ್ಟ್ ಇದೇ ಥರನೇ ಚಿಕನ್ ಸಾರು ಮಾಡೋದು. ಸೊ ಹಾಗಾಗಿ ಇವತ್ತು ಇದೇ ರ ಇದೇ ರೀತಿಯೇ ಮಾಡ್ತಿದ್ದಾರೆ. ಪೀಸೆಲ್ಲ ಹಾಕಿದ್ಮೇಲೆ ಫುಲ್ಲು ಮಸಾಲೆ ಎಲ್ಲ ಚಿಕನ್ಗೆ ಹಿಡಿಯೋ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪೀಸಸ್ಗೂ ಮಸಾಲೆ ಚೆನ್ನಾಗಿ ಹಿಡಿಬೇಕು, ಆವಾಗಲೇ ಪೀಸಸ್ಸು ಟೇಸ್ಟಿಯಾಗಿರೋದು. ಸೊ ನೋಡ್ತಿರ್ಬೋದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮ್ಮಮ್ಮ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಸೊ ಚಿಕನ್ ಫ್ರೈ ರೆಡಿ ಆಗುತ್ತೆ. ಸೊ ಇಲ್ಲಿಗೆ nati koli ಸಾರು ಆ್ಯಂಡ್ ಚಿಕನ್ ಫ್ರೈ ರೆಡಿ ಆಯಿತು. ಸೊ ನನ್ನ ತಂಗಿ ಇಲ್ಲಿ ಮುದ್ದೆ ಮಾಡ್ಕೊತಾ ಇದ್ದಾಳೆ. ಸೊ nati koli ಅಂದಮೇಲೆ ಮುದ್ದೆ ಇರಲೇಬೇಕು, ಎಲ್ರಿಗೂ ಒಂದೊಂದು ಮುದ್ದೆ ಅಂತ ಮಾಡಿದ್ದಾರೆ. ಅಡುಗೆ ಎಲ್ಲ ಆದಮೇಲೆ ಎಲ್ರಿಗೂ ಊಟಕ್ಕೆ ಕೊಟ್ವಿ. ಸೊ ನೋಡ್ತಿರ್ಬೋದು ಹೇಗಿದೆ nati koli ಸಾರು, ಮುದ್ದೆ ಆ್ಯಂಡ್ ಚಿಕನ್ ಪೀಸು. ಸೊ ಇದು ನಮ್ಮ ಚಿಕ್ಕು ಆ್ಯಂಡ್ ನಮ್ಮ ತಾತ ಎಲ್ಲ ಸೂಪರಾಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ತಾಯಿದ್ರು. ಸೊ ಇವತ್ತಿನ nati koli ಸಾರು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಇದಾಗಿತ್ತು ಇವತ್ತಿನ vlog. Thank you for watching.